ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ತೆ ನಮಸ್ತೆ ಮೇಡಮ್. ಮೇಡಮ್ ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀನಿ ಸರ್.
ಬನ್ನಿ ಮೇಡಮ್, ನಮ್ಮ ಇಂಟ್ರೊಡಕ್ಷನ್ ತೊಗೊಳ್ಳೋಣ. ನಮ್ಮ ಹೆಸರು Prakash ಅಂತ.
Yes sir.
ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟ್ Rajatha Complex ಅಲ್ಲಿ ಬರ್ತದೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತನ್ನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ದುಃಖ ಕೇಳ್ತಾರೆ. ಜೊತೆಗೆ ನಮ್ಮ ಶಾಪ್ ನೇಮ್ ಏನಾದ್ರು ಹೇಳಿದ್ರೆ ಕೆಲವರು ತೋರಿಸ್ತಾರೆ, ಕೆಲವರು ನಮ್ಮ ಶಾಪ್ನ ಹೇಳಲಿಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಯಾರನ್ನು ಕೇಳೋ ಅವಶ್ಯಕತೆನೂ ಕೂಡ ಇಲ್ಲ. ಯಾಕಂದರೆ ನಾವು Google map Link ಕೂಡ ನಿಮಗೆ ಕೊಟ್ಟಿರ್ತೀವಿ, ಇಲ್ಲ ನಮ್ಮ ನಂಬರಿಗೆ ಕೂಡ ನೀವು ಕಾಲ್ ಮಾಡ್ಬೋದು. ಜೊತೆಗೆ ನಮ್ಮ ರಥ ಎಂಟ್ರಿ ಆಗಿ ಮೆಟ್ಲತ್ತಿರಲ್ಲ, ಆ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿಕು ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರೀಸ್, ಅಂದರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸಾರೀಸ್ವರೆಗೂ ಪ್ರತಿಯೊಂದು ವೆರೈಟೀಸು ಸಿಕ್ಕುತ್ತೆ ಅಂತ ಹೇಳ್ತಾ, ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ನಾನು ನಿಮಗೆ ಒಂದು ಎರಡು ಸಾವಿರ ರೂಪಾಯಿಂದ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ madam.
Okay yes sir.
ನೋಡಿ ಈ ಸಲ ಒಂದು ಈ colour madam, wow super colour madam, ಸಖತ್ತಾಗಿದೆ.
Sir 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 ಆ ಕಲರ್ ಸರ್, blue sir.
ರಾಯಲ್ ಬ್ಲೂಗೆ sky blue contrast, beautiful sari.
Yes sir,
Sari ಬಂದು ಗಂಡು ಬೇರುಂಡ, ಬ್ಯೂಟಿಫುಲ್ ಆಗಿದೆ ಸಾರಿ, ಸಖತ್ತಾಗಿದೆ.
ಅದನ್ನೇ ನೋಡ್ತಾ ಇದ್ದೀನಿ. ಇದ್ರಲ್ಲಿ ತುಂಬ ಬ್ರೈಟಾಗಿ ಚೆನ್ನಾಗಿ ಕಾಣಿಸ್ತಿದೆ.
ಬೆಲೆ ಬಂದು ಎರಡು ಸಾವಿರ ರೂಪಾಯಿ ಮೇಡಮ್ ಇದು, ಟೂ ತೌಸಂಡ್ ರುಪೀಸ್.
ಟೂ ತೌಸಂಡ್ ರುಪೀಸ್ ಸೂಪರ್ ಆಗಿದೆ ಸರ್.
ಇನ್ನು ಫ್ರೆಶ್ ಸ್ಟಾಕು, ಇನ್ನು ಈಗಲೇ ಓಪನ್ ಮಾಡ್ತಾ ಇದ್ದೀವಿ ನೋಡಿ. ಭಾಳ ಭಾಳ ಚೆನ್ನಾಗಿದೆ ಸಾರಿ, ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ. ಇದರಲ್ಲಿ ಕಲರ್ಸ್ಗಳು ಸಾಕಷ್ಟು ಕಲರ್ಸ್ ಬರುತ್ತೆ ಮೇಡಮ್ ಇದರಲ್ಲಿ.
ಹ್ಞೂ ವಾವ್,
ಎಲ್ಲ ಕಲರ್ಸ್ನು ತೋರಿಸ್ತಾ ಹೋಗ್ತೀನಿ, ನೀವು ಹಾಗೆ ನೋಡ್ತಾ ಹೋಗಿ. ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಸಾರೀಸ್ ನೋಡಿ, ಎಲ್ಲ ಯೂನಿಕ್ ಕಲರ್ಸ್ ಮೇಡಮ್.
ಕಲರ್ಗಳು ಯುನೀಕ್ ಆಗಿದೆ ಸರ್.
ಕಾಮನ್ ಒಂದು ಪೀಸ್ ಕೂಡ ಕೊಡಲ್ಲ ನಮ್ಮಲ್ಲಿ ನೋಡಿ, ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ.
ಹ್ಞೂ
ಆ ಕಾಂಟ್ರಾಸ್ಟ್ ಕೂಡ ಹಾಗೆ ಮಾಡಿಬಾರ್ದು. ಇದು ಆರೆಂಜು ನೋಡಿ, ಡಿಸ್ಟೆಂಪರ್ ಕಲರು, ಇದು ರಸ್ಟ್ ಕಲರು ನೋಡಿ.
ಹ್ಞೂ ಹ್ಞೂ ಇದು ಹೀಗೆ
ಎಲ್ಲ ಕಲರ್ಸ್ಗಳು ಕೂಡ ಇದರಲ್ಲೇ ಬಂದ್ಬಿಡುತ್ತೆ ನಿಮಗೆ. ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. Beautiful saris just two thousand ರುಪೀಸ್ನ ರೇಂಜಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ madam.
ಸೂಪರ್. So friends, yes sir, ಹೇಳಿ ಸರ್.
ನಮ್ಮಲ್ಲಿ ಆಫರ್ ಹೇಳ್ಬೇಕು ಮೇಡಮ್. ಮೇಡಮ್ ನಮ್ಮಲ್ಲಿ ನೀವು ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು ಯಾವುದೇ ಸಾರಿ ಮಿಸ್ ಮ್ಯಾಚ್ ಮಾಡಿ ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ. ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಹತ್ತು ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ ನಿಮಗೆ ಒಂದು saree thousand five hundred rupees ಅಂದರೆ ಒಂದೂವರೆ ಸಾವಿರ ರೂಪಾಯಿ ಸಾರಿನೂ ಕೂಡ ಗಿಫ್ಟ್ ಆಗಿ ಕೊಡ್ತೀವಿ. ಅದು ಕೂಡ ಹೇಗೆ ಅಂದರೆ ನಾವು ಇಷ್ಟಪಟ್ಟು ಕೊಡೋಂಥ ಸಾರಿ ಇಲ್ಲ, ನೀವು ಇಷ್ಟಪಟ್ಟು ತಗೊಳ್ಳೋಂಥ ಸಾರಿನ ನಾವು ನಿಮಗೆ ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಖರೀದಿ ಮಾಡಿ. ಟೂ ತೌಸಂಡ್ ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಸಾರಿ.
ಎಸ್ ಫ್ರೆಂಡ್ಸ್, ಹೊಸ ಕಲೆಕ್ಷನ್ಸು ಗಂಡ ಬೇರುಂಡ ಇದರಲ್ಲಿ ಬಂದಿರುವಂಥದ್ದು. ಬೇಕಂದರೆ ಈಗಲೇ ಬಂದು ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯುನೀಕ್ ಆ್ಯಂಡ್ ಬೆಸ್ಟ್ ಕಲೆಕ್ಷನ್ಸ್ ಇದಾಗಿದೆ.
ನೋಡಿ, ಈ ಸಲ ಒಂದು ಟಿಶ್ಯೂ ಸಾರಿ ತೊಗೊಂಬಂದಿದ್ದೀನಿ. ಸೂಪರ್ ಆಗಿರೋ ಟಿಶ್ಯೂ, ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ, ಎರಡು ಸಾವಿರದ ಮುನ್ನೂರು ರೂಪಾಯಿ ರೇಂಜಲ್ಲಿ.
ಹಾಂ, ವಾವ್.
ಹೆಂಗಿದೆ ನೋಡಿ madam, quality super quality madam, ಬೊಂಬಾಟ ಇದೆ saree. Two thousand three hundred rupees ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಸಾರಿ, ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಸ್ಗಳು.
Yes, trendy tissue silk saree. ಇಲ್ಲಿ ನಿಮಗೆ ಸಾವಿರ ರೂಪಾಯಿಂದನೂ ನಿಮಗೆ ಇಲ್ಲಿ ಸೀರೆಗಳೆಲ್ಲ ಸಿಗುತ್ತೆ ಟಿಶ್ಯೂ ಸಿಲ್ಕಲ್ಲಿ. ಬಟ್ ಸ್ವಲ್ಪ ಪ್ರೀಮಿಯಮ್ ಆಗಿ ಒಂಚೂರು ನೋಡಲಿಕ್ಕೆ ದೇಸಿ ಕಲೆಕ್ಷನ್ಸು ಯುನೀಕ್ ಆಗಿರಬೇಕು ಅನ್ನೋರು ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಟಿಶ್ಯೂ ಸಿಲ್ಕ್ಗೆ ನೀವು ಡೆಫಿನೆಟ್ ಆಗಿ ನೀವು ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ವಿಸಿಟ್ ಮಾಡಬೇಕು. ಯಾಕೆಂದರೆ ಅಷ್ಟೊಂದು ವೆರೈಟೀಸ್ ಇಟ್ಟಿದ್ದಾರೆ ಟಿಶ್ಯೂನಲ್ಲಿ.
ಹೌದು
ನಂಗೆ ತುಂಬ ಇಷ್ಟ ಇವ್ರ ಹತ್ರ ಇರುವಂಥ ಟಿಶ್ಯೂ ಸಿಲ್ಕು. ಎಲ್ಲ ಪ್ರೈಸ್ ರೇಂಜಸಲ್ಲೂ ನಿಮಗೆ ಟಿಶ್ಯೂ ಸಿಲ್ಕ್ ಸಿಗುತ್ತೆ ಇಲ್ಲಿ.
I
like ನಿಮಗೆ ಪ್ಯೂರ್ ಬ್ರೈಡಲ್ಲು, ಸೆಲೆಬ್ರಿಟಿ ಸಿಲ್ಕು ಎಲ್ಲ ಥರದ್ರಲ್ಲೂ ನಿಮಗೆ ಟಿಶ್ಯೂ ಸಿಗ್ಬಿಡುತ್ತೆ ಸಖತ್ ಅಫೋರ್ಡಬಲ್ ಆ್ಯಂಡ್ ರೀಸನಬಲ್ ಪ್ರೈಸಲ್ಲಿ. ನೀವೇನಾದರೂ ಒಂದೊಳ್ಳೆ ಟಿಶ್ಯೂ ಸಿಲ್ಕಲ್ಲಿ ಹುಡುಕ್ತಾ ಇದ್ದೀರಾ ಅಂದರೆ ಡೆಫಿನೆಟ್ ಆಗಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ವಿಸಿಟ್ ಮಾಡಿ. ನಾನು ಪರ್ಸನಲ್ ಆಗಿ ನಿಮಗೆ ರೆಕಮೆಂಡ್ ಮಾಡ್ತೀನಿ.
ಮೇಡಮ್ ನೋಡಿ, ಸರಿ ಒಂದು ರೆಡ್ ಕಲರ್ ಸಾರಿ ಕೊಡ್ತಾ ಇದ್ದೀನಿ ಚೆಕ್ಸಲ್ಲಿ.
ಹಾಂ,
ಆ ರೆಡ್ ಕಲರ್ ಸಾರಿಗೆ contrast light peach colour contrast ನೋಡಿ, ಸಖತ್ತಾಗಿದೆ ಸಾರಿ.
wow,
ಇದು ಬಂದು ನಿಮಗೆ two thousand five hundred rupees madam.
ಎರಡೂವರೆ ಸಾವಿರ ಸೂಪರ್ ಆಗಿದೆಯಾ?
ಎರಡೂವರೆ ಸಾವಿರ ರೂಪಾಯಿನಲ್ಲಿ ಸೂಪರ್ ಐಟಮು, ಸಖತ್ತಾಗಿದೆ. ಕಲರು ಕಾಂಬಿನೇಷನ್ಸು ಡಿಸೈನ್ಸು ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ನೋಡಿ ನೋಡಿ ಎಲ್ಲ ಹೊಸ ಹೊಸ ಕಲರ್ಗಳು ನೋಡಿ,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಎರಡೂವರೆ ಸಾವಿರ ರೂಪಾಯಲ್ಲಿ ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯುನೀಕ್ ಆಗಿರುವಂಥ ವೆರೈಟಿ ಇದು ಆಗಿರುತ್ತೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಕಲರ್ಸ್ಗಳಂತೂ ಸೂಪರಾಗಿ ಬರುತ್ತೆ, ವೆರೈಟಿ ಕೂಡ ಭಾಳ ಭಾಳ ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ. Beautiful sarees two thousand five hundred rupees ರೇಂಜಲ್ಲಿ ನೋಡಿ.
ಓಕೆ,
ಎಲ್ಲ ನ್ಯೂ ಶೇಡ್ಸ್ಗಳು, ಒಂದಕ್ಕಿಂತ ಒಂದು ಸಖತ್ತವ್ರೆ, ಎಲ್ಲ ಚೆನ್ನಾಗಿದೆ ಮೇಡಮ್.
ಇದು ಸೂಪರ್ ಆಗಿದೆ ಸರ್.
ಕಲರ್ಸ್ಗಳೆಲ್ಲ ಸೂಪರಾಗಿ ಬರುತ್ತೆ ನೋಡಿ. ಎಲ್ಲ ಬಂದು ನಿಮಗೆ two thousand five hundred rupees. ಎರಡು ಸಾವಿರದ ಎಂಟುನೂರು ರೂಪಾಯಿ ರೇಂಜಲ್ಲಿ ಒಂದು ಕುಟ್ಟು ಕಾಂಟ್ರಾಸ್ಟ್ ಸಾರಿ, ಸೂಪರ್ ಸಾರಿ, ಸಖತ್ತಾಗಿದೆ. ಡಿಸೈನ್ ಅಂತೂ ಬ್ಯೂಟಿಫುಲ್ ಆಗಿ ಬರುತ್ತೆ, ಬುಟ್ಟಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ,
Yes, so festive seasons ಮುಂದೆ ಸ್ಟಾರ್ಟ್ ಆಗ್ತಾನೆ.
beautiful saris
ಯಾರಿಗಾದ್ರೂ ಸೀರೆಗಳೆಲ್ಲ ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯುನೀಕ್ ಆಗಿದೆ. ನಿಮಗೆ ಇಲ್ಲಿ ಎಲ್ಲ ಫೆಸ್ಟಿವ್ಗೂ ಸೀರೆಗಳು ಸಿಗುತ್ತೆ. Not not only on Hindu festival, Christians festivals ಮುಂದೆ ಇದೆ ಅನ್ನೋರ. ಸೊ ಅವರು ಕೂಡ ಬಂದು ಇಲ್ಲಿ ಸೀರೆಗಳನ್ನ ಖರೀದಿ ಮಾಡ್ಕೊಬೋದು. ಸುಬ್ಬಲಕ್ಷ್ಮಿ ಸಿಲ್ಕ್ಸ್ಗೆ ಒಮ್ಮೆ ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಇಲ್ಲಿ ಏನು ರೇಂಜಸಲ್ಲಿ ಯಾವ್ಯಾವ ರೀತಿಯಾದ ಸೀರೆಗಳು ಅವೈಲಬಲ್ ಇದೆ ಅಂತ. ನನ್ನ ಕೇಳಿದ್ರಿ ಇದ್ರೆ the best variety ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ. ನನ್ನ ಪರ್ಸ್ನಲ್ ಆಗಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಕೂಡ ನಾನು ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನೇ ಸಪೋರ್ಟ್ ಮಾಡ್ತೀನಿ. ಆ್ಯಂಡ್ ನೀವು ಕೂಡ ಬನ್ನಿ, ನಿಮಗೂ ಇಷ್ಟ ಆಯಿತು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಎರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ಒಳ್ಳೊಳ್ಳೆ ವೆರೈಟೀಸ್ನ ಕೂಡ ತೋರಿಸ್ತಾ ಇರ್ತೀವಿ. ನೋಡ್ಬಿಟ್ಟು ಬಂದು ನೀವು ನಮಗೂ ಕೂಡ ಆಶೀರ್ವಾದ ಮಾಡಿಬಿಟ್ಟು ಹಂಗೆ ಸಾರಿನೂ ಕೂಡ ಖರೀದಿ ಮಾಡ್ಕೊಂಡು ಹೋಗಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Yes sir, thank you sir.